ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರ ಆತ್ಮವನ್ನು ಪಡೆದುಕೊಳ್ಳುವಾಗ ಮಾತ್ರವೇ ನಾವು ಪ್ರಾರ್ಥಿಸಲು ಸಾಧ್ಯ. ದೇವರ ಆತ್ಮವಿರುವವರು ಮಾತ್ರವೇ ದೇವರಲ್ಲಿ ನೆಲೆಯಾಗಲು ಸಾಧ್ಯ. ಪ್ರಿಯರೇ, ಈ ಸುಂದರವಾದ ಸುಪ್ರಭಾತದಲ್ಲಿ, ಈ ಬೆಳಗಿನ ಜಾವದಲ್ಲಿ ನಾವು ಚಿಂತನೆಯಲ್ಲಿ ಒಂದಾಗುತ್ತಾ ಇದ್ದೇವೆ. ನಮ್ಮ ಚಿಂತನೆ ಲೌಕಿಕವಾದದ್ದಲ್ಲ, ಪ್ರಾಪಂಚಿಕವಾದದ್ದಲ್ಲ, ಆಧ್ಯಾತ್ಮಿಕವಾದದ್ದು. ಆಧ್ಯಾತ್ಮಿಕತೆಯ ಸಿರಿ ಸಂಪತ್ತಿಕೆಯಿಂದ ತುಂಬಿರುವಂಥದ್ದು. ಪ್ರಭು ಪ್ರಿಯರೇ, ನಮ್ಮ ಜೀವನದಲ್ಲಿ ನಮ್ಮನ್ನ ಪ್ರೀತಿಸುವವರಿದ್ದಾರೆ, ನಮ್ಮನ್ನ ತೆಗಳುವವರು ಇದ್ದಾರೆ. ನಾವು ನಮ್ಮನ್ನು ಪ್ರೀತಿಸುವವರಿಗೆ ತಿನ್ಲಿಕ್ಕೆ ಕೊಡ್ತೇವೆ, ಉಣ್ಲಿಕ್ಕೆ ಕೊಡ್ತೇವೆ, ಅವರಿಗೆ ಬೇಕಾದಂತಹ ಸಹಾಯ ಮಾಡ್ತೇವೆ. ನಾವು ತುಂಬಾ ಉದಾರತೆಯನ್ನು ತೋರಿಸ್ತೇವೆ ನಮ್ಮ ಪ್ರೀತಿಸುವವರಿಗೆ. ಹಾಗೆಯೇ ಪ್ರೀತಿಸುತ್ತಾ ಇದ್ದು ನಮಗೆ ಏನಾದರೂ ಮನಸ್ತಾಪ ಬಂದರೆ ಏನ್ ಮಾಡ್ತೇವೆ? ಏನ್ ಮಾಡ್ತೇವೆ? ಅವ್ರ ಮೇಲೆ ಹಗೆತನ ಸಾಧಿಸ್ತೇವೆ, ಅವ್ರನ್ನ ಕೆಟ್ಟವರು ಅಂತ ಹೇಳ್ತೇವೆ, ಅವರನ್ನ ಕೆಟ್ಟವರು ಎಂಬುದಾಗಿ ಹೇಳ್ತೇವೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನಾವು ಚಿಂತಿಸಬೇಕು, ನಮ್ಮ ಜೀವಮಾನ ಕಾಲದಲ್ಲಿ ನಾವು ಯಾವ ವಿಧದಲ್ಲಿ ದೇವರಿಗೆ ಪ್ರಿಯರಾಗಿದ್ದೇವೆ. ನೋಡಿ, ಕೀರ್ತನೆಗಾರನು ಸಹ ಹೇಳ್ತಾನೆ, ತಾನು ನೊಂದು ಹೋದಂತಹ ಕೀರ್ತನೆಗಾರ ಹೇಳ್ತಾನೆ, ಕೀರ್ತನೆಗಾರ ತನ್ನ ವಚನದಲ್ಲಿ ಹೇಳ್ತಾನೆ, 79ನೇ ಅಧ್ಯಾಯದಲ್ಲಿ 12ನೇ ವಚನದಲ್ಲಿ, ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ ಎಂಬುದಾಗಿ. ಇಲ್ಲಿ ಮನುಷ್ಯನನ್ನು ನಿಂದಿಸಿದವರನ್ನು ಕುರಿತು ಕೀರ್ತನೆಗಾರ ಹೇಳುವುದಿಲ್ಲ. ಮನುಷ್ಯನನ್ನು ನಿಂದಿಸಿದವರನ್ನು ಕುರಿತು ಕೀರ್ತನೆಗಾರ ಹೇಳುವುದಿಲ್ಲ. ದೇವರನ್ನು ನಿಂದಿಸುವವರನ್ನು ಕುರಿತು ಕೀರ್ತನೆಗಾರ ಮಾತನಾಡುತ್ತಾನೆ. ಪ್ರಿಯರೇ, ನಾವು ಈ ಲೋಕದಲ್ಲಿ ಪ್ರೀತಿಸುವವರ ಮುಂದೆ ಇದ್ದೇವೆ, ನಿಂದಿಸುವವರ ಮುಂದೆ ಇದ್ದೇವೆ, ನಮ್ಮನ್ನು ನಶಿಸುವವರ ಮುಂದೆ ಇದ್ದೇವೆ, ನಮ್ಮ ಮೇಲೆ ಇಲ್ಲ ಸಲ್ಲದ ಅಪವಾದ ಹೇಳುವವರ ಮುಂದೆ ಇದ್ದೇವೆ, ನಮಗೆ ಕೆಟ್ಟದ್ದು ಮಾಡುವವರ ಮುಂದೆ, ಎಲ್ಲರ ಮುಂದೆ ನಾವಿದ್ದೇವೆ. ಎಲ್ಲರ ಮುಂದೆ ನಾವಿದ್ದೇವೆ. ನಾವು ಮನುಷ್ಯರಾಗಿ ಜೀವಿಸಿದಾಗ ಈ ಎಲ್ಲ ಅನುಭವಗಳು ನಮಗೆ ಆಗಲೇಬೇಕು. ಈ ಎಲ್ಲ ಅನುಭವಗಳು ನಮ್ಮ ಜೀವಿತದಲ್ಲಿ ಖಂಡಿತವಾಗಿ ನೆರವೇರಲೇಬೇಕು. ಯಾಕೆಂದರೆ ನಾವು ಮನುಷ್ಯರು. ಯಾಕೆಂದರೆ ಈ ಸ್ವಭಾವಗಳೆಲ್ಲವೂ ಲೋಕದಲ್ಲಿ ಇದೆ, ಲೋಕದಲ್ಲಿರುವ ಮನುಷ್ಯರಲ್ಲಿದೆ, ನಿಮ್ಮಲ್ಲಿಯೂ ಇದೆ, ನನ್ನಲ್ಲಿಯೂ ಇದೆ, ಪ್ರತಿಯೊಬ್ಬರಲ್ಲಿಯೂ ಇದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನಿನ್ನ ಜೀವಿತವನ್ನು ಚಿಂತಿಸು.
ನಿನ್ನನ್ನು ನಿಂದಿಸಿದ ಅನ್ಯ ಜನರನ್ನ ಎಷ್ಟರವರೆಗೆ ನೀನು ಆಶೀರ್ವದಿಸಿದ್ದೀಯಾ? ಅಥವಾ ನಿನ್ನನ್ನು ನಿಂದಿಸಿದ ಎಷ್ಟು ಜನ ನಿನ್ನ ಮಿತ್ರರನ್ನ ನೀನು ನಿನ್ನ ಮನೆಗೆ ಆಹ್ವಾನಿಸಿದ್ದೀಯಾ? ಅಥವಾ ನಿನ್ನನ್ನು ನಿಂದಿಸಿದಂತಹ ನಿನ್ನ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳನ್ನು ಎಷ್ಟರ ಮಟ್ಟಿಗೆ ನೀನು ಪ್ರೀತಿಸುತ್ತಾ ಇದ್ದೀಯಾ? ಅದು ನಿನ್ನ ಗಂಡನಾಗಬಹುದು, ಹೆಂಡತಿ ಆಗಬಹುದು, ಮಕ್ಕಳಾಗಬಹುದು, ಅತ್ತೆ ಮಾವನಾಗಬಹುದು, ಮಿತ್ರನಾಗಬಹುದು, ಬಂಧು ಆಗಬಹುದು, ನೆರೆಯವರೇ ಆಗಬಹುದು, ವಿಚಾರಣೆಯವರಾಗಬಹುದು, ಹಿತೈಷಿಗಳಾಗಬಹುದು. ನಿನ್ನನ್ನು ನಿಂದಿಸಿದವರನ್ನ ಎಷ್ಟು ಜನರನ್ನ ನೀನು ಪ್ರೀತಿಸುತ್ತಾ ಇದ್ದೀಯಾ? ಚಿಂತಿಸು ನನ್ನ ಸಹೋದರ ಸಹೋದರಿ. ಯಾವಾಗ ನಾವು ನಮ್ಮನ್ನ ನಿಂದಿಸುವವರನ್ನ ಆಶೀರ್ವದಿಸ್ತೇವೋ, ಅವರನ್ನ ಸಹಿಸಿ ಪ್ರಾರ್ಥಿಸ್ತೇವೋ, ಅಲ್ಲಿಯೇ ನಾವು ದೇವರ ಮಕ್ಕಳಾಗಲು ಸಾಧ್ಯ. ಪ್ರಿಯರು, ಎಷ್ಟು ಜನ ನಿಂದಿಸಬೇಕಾದ್ರೆ ಶಪಿಸ್ತಾರೆ, ನೀನು ನಾಶವಾಗಿ ಹೋಗು, ನೀನು ಸತ್ತು ಹೋಗು, ನೀನು ಹಾಗೆ ಆಗಬೇಕು, ಭಯಂಕರವಾಗಿ ನಿಂದಿಸುವುದು. ಈ ನಿಂದನೆಯಲ್ಲಿ ಎರಡು ವಿಧ. ಒಂದು, ಕೋಪದಲ್ಲಿ ದುಡುಕಿನ ಮಾತಿನಲ್ಲಿ ಹೇಳುವಂತಹ ಸ್ವಭಾವದಲ್ಲಿ ಹೇಳುವವರು. ಇನ್ನು ಕೆಲವರು ಮನಪೂರ್ವಕವಾಗಿ ಶಪಿಸುವವರು. ಈ ಬಗ್ಗೆ ಒಂದು ಕೋಪದಲ್ಲಿ ಬಾಯಲ್ಲಿ ಹೇಳಿಬಿಡುವವರು ಅಷ್ಟೇನೆ, ಮನಸ್ಸಿನಲ್ಲಿ ಏನು ಇಟ್ಟುಕೊಳ್ಳದವರು. ಇನ್ನು ಕೆಲವರು ಅದನ್ನ ಶಕ್ತವಾಗಿ ಕ್ರಿಯಾತ್ಮಕವಾಗಿ ನುಡಿದು ಜೀವಿಸುವವರು. ಇದರಲ್ಲಿ ನಾನು ಮತ್ತು ನೀವು ಚಿಂತಿಸಬೇಕು ಪ್ರಿಯ ಸಹೋದರನೇ ಸಹೋದರಿಯೇ, ನಾನು ಎಷ್ಟು ಜನರನ್ನ ನಿಂದಿಸ್ತಾ ಇದ್ದೇನೆ, ಅಥವಾ ನನ್ನನ್ನು ನಿಂದಿಸಿದವರನ್ನ ಎಷ್ಟು ಜನರನ್ನ ನಾನು ಶಪಿಸಿದ್ದೇನೆ, ಅವರಿಗೆ ಕೇಡು ಮಾಡಿದ್ದೇನೆ, ಅಥವಾ ಅವರನ್ನ ಹೀನೈಸಿದ್ದೇನೆ, ಅಥವಾ ಅವರ ಹೆಸರನ್ನು ನಾನು ಕೆಡಿಸಲು ಕಾರಣನಾಗಿದ್ದೇನೆ ಎಂಬುದನ್ನು. ಪ್ರಿಯರೇ, ನಾವು ದೇವರ ಮುಂದೆ ಇದ್ದೇವೆ, ದೇವರ ಮಕ್ಕಳಾಗಿದ್ದೇವೆ. ನಾವು ದೇವರ ಮುಂದೆ ಇದ್ದು, ದೇವರ ಮಕ್ಕಳಾಗಿದ್ದು, ನಾವು ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ. ಆದರೆ ಇವೆಲ್ಲವೂ ನಾವು ಮಾಡುತ್ತಾ ನಮ್ಮ ಜೀವಿತದಲ್ಲಿ ನಿಂದಾಸ್ಪದಗಳು, ನಿಂದನೆಗಳು ಹಾಗೂ ಪರರನ್ನು ಕುರಿತಾದಂತಹ ಕೀಳಾದ ಮಾತುಗಳನ್ನು ನಾವು ಆಡುತ್ತಾ ದೇವರ ಮುಂದೆ ಕುಳಿತುಕೊಳ್ಳುವುದಾದರೆ ಅದೇನಾದರೂ ಪ್ರಯೋಜನವಿದೆಯೇ? ಪ್ರಯೋಜನವಿಲ್ಲ. ಅದಕ್ಕೆ ಕೀರ್ತನೆಗಾರ ಹೇಳುತ್ತಾನೆ, ದೇವರನ್ನು ನಿಂದಿಸುವುದು, ಮನುಷ್ಯನನ್ನು ನಿಂದಿಸುವವನೇ ದೇವರನ್ನು ನಿಂದಿಸುವವನು. ನಾವೆಣಿಸ್ತೇವೆ ಮನುಷ್ಯನನ್ನು ನಿಂದಿಸುವುದು ಬೇರೆ, ದೇವರನ್ನು ನಿಂದಿಸುವುದು ಬೇರೆ ಎಂಬುದಾಗಿ. ನಿನ್ನಂತೆಯೇ ಪರರನ್ನು ಪ್ರೀತಿಸು ಎಂಬಂತಹ ವಚನವನ್ನು ನಾವು ಚಿಂತಿಸಬೇಕು. ನಿನ್ನಂತೆಯೇ ಪರರನ್ನು ಪ್ರೀತಿಸು, ನಿನ್ನನ್ನು ನಿಂದಿಸುವವರನ್ನು ಶಪಿಸುವವರನ್ನಾಗಿ ಪ್ರಾರ್ಥಿಸು, ನಿನ್ನ ಶತ್ರುಗಳನ್ನು ಆಶೀರ್ವದಿಸು. ಪ್ರಿಯರೇ, ನಾವು ದೈವ ವಚನಗಳನ್ನು ಬರೀ ಆಲಿಸುವುದಲ್ಲ, ದೈವ ವಚನಗಳನ್ನು ಪಾಲಿಸುವಂತಹ ಮಕ್ಕಳಾಗಬೇಕು. ಹೀಗೆ ನಾನು ಮನುಷ್ಯನನ್ನು ನಿಂದಿಸುವಾಗ ಅದು ದೇವರನ್ನು ನಿಂದಿಸಿದಂತೆ, ನೀನು ಪರರಿಗೆ ಏನು ಮಾಡಿದಿ ಅದು ನನಗೆ ಮಾಡಿದಂತೆ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ.
ನೋಡಿ ವಚನ, ನೀವು ಪರರಿಗೆ ಏನು ಮಾಡುತ್ತೀಯ ಅದು ನನಗೆ ಮಾಡುತ್ತೀರಿ, ನೀನು ಪರರಿಗೆ ಏನು ಕೊಡುತ್ತೀಯ ಅದು ನೀನು ನನಗೆ ಕೊಡುತ್ತೀಯ. ಒಬ್ಬ ಅಲ್ಲಿ ಮತ್ತಾಯನ ಶುಭ ಸಂದೇಶದಲ್ಲಿ ನಾವು ನೋಡುತ್ತೇವೆ, ನಾನು ಹಸಿದಿದ್ದೆ, ನನಗೆ ಊಟವನ್ನು ಕೊಟ್ಟಿರಿ, ವಸ್ತ್ರವಿಲ್ಲದಿದ್ದೆ, ನನಗೆ ಬಟ್ಟೆಯನ್ನು ಕೊಟ್ಟಿರಿ, ನಾನು ನಿರಾಶ್ರಿತನಾಗಿದ್ದೆ, ನನ್ನ ಸಂಧಿಸಿದಿರಿ. ಅಲ್ಲಿ ಹೇಳ್ತಾರೆ, ರೋಗಿಯಾಗಿದ್ದೆ, ನೀನು ನನ್ನನ್ನು ಸಂಧಿಸಿದಿರಿ. ಆಗ ಕೇಳ್ತಾರೆ, ನಾನು ಯಾವಾಗ ಸಂಧಿಸಿದೆ? ನಾನು ಸಂಧಿಸಲೇ ಇಲ್ಲ ಅಲ್ಲ, ನಾನು ಸಂಧಿಸಲೇ ಇಲ್ಲ. ಹಾಗೆ ಯೇಸು ಹೇಳುತ್ತಾರೆ, ನನ್ನ ನಿಮಿತ್ತವಾಗಿ ನೀನು ಪರರಿಗೆ ಏನು ಮಾಡಿದೆಯೋ ಅದೆಲ್ಲವೂ ನನಗೆ ಮಾಡಿದಂತೆ ಎಂಬುದಾಗಿ. ಹೀಗೆ ನಮ್ಮ ಜೀವಿತದಲ್ಲಿ ನಾವು ಪರರನ್ನು ನಿಂದಿಸುತ್ತಾ, ದೂಷಿಸುತ್ತಾ, ತಿರಸ್ಕರಿಸುತ್ತಾ ನಾವು ಬದುಕುವುದಾದರೆ ಅದು ದೇವರನ್ನು ನಿಂದಿಸಿದಂತೆ. ಆ ದಂಡನೆ ಪರರನ್ನು ನಿಂದಿಸುವಾಗ ಅವರಿಗಾಗುವಂತಹ ಆತಂಕ, ವೇದನೆ, ನೋವು, ಅವಮಾನಗಳ ನಿಮಿತ್ತವಾಗಿ ಅದು ಏಳ್ಮಡಿ ದಂಡನೆಯಾಗಿ ನಮ್ಮ ಮೇಲೆ ಎರಗುತ್ತದೆ. ಇದನ್ನು ನಾವು ಅರ್ಥೈಸಿಕೊಳ್ಳಬೇಕು. ಈ ವಚನದ ಆಳಗಳನ್ನು ನಾವು ತಿಳಿದುಕೊಳ್ಳಬೇಕು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಇಂದಿನಿಂದ ಬಿಟ್ಟು ಬಿಡು, ಯಾರನ್ನು ನಿಂದಿಸುವುದನ್ನು ಬಿಟ್ಟು ಬಿಡು. ಎಲ್ಲರಿಗೂ ಒಳಿತನ್ನೇ ಮಾಡು. ನಿನಗೆ ಕೆಡುಕನ್ನು ಮಾಡಿದರೆ ಒಳಿತನ್ನೇ ಮಾಡುವ, ಅವರನ್ನು ಪ್ರೀತಿಸುವ. ಹೃದಯಾಂತರಾಳದ ಮೇಲೆ ಪ್ರೀತಿಸಲು ಸಾಧ್ಯವಿಲ್ಲವೇ? ಹೃದಯದಲ್ಲಿ ಪ್ರೀತಿಸಿ. ಯಾರ ಮೇಲೆಯೂ ವೈರಾಗ್ಯಗಳು, ಮನಸ್ತಾಪಗಳು ಬೇಡ. ಹೊಟ್ಟೆಯಲ್ಲಿ ಕೆಟ್ಟದನ್ನು ಕಟ್ಟಿಕೊಂಡು ಬರೀ ನಿಂದಿಸಿ ನಿಂದಿಸಿ ನಿಂದಿಸಿ, ಹಗಲು ರಾತ್ರಿ ನಿಂದಿಸಿ ನಿಂದಿಸಿ ಹೋಗುವುದಾದರೆ ಈ ಜೀವನ ಎಷ್ಟರ ಮಟ್ಟಿಗೆ ಆಶೀರ್ವಾದ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಬೆಳಗಿನಿಂದ ಸಂಜೆಯವರೆಗೂ ಮತ್ತೊಬ್ಬರ ಬಗ್ಗೆಯೇ ಮಾತನಾಡುತ್ತಾ, ಕುಟುಂಬದಲ್ಲಿರುವವರನ್ನು ನಿಂದಿಸುತ್ತಾ, ಪರರನ್ನು ನಿಂದಿಸುತ್ತಾ, ತನಗೆ ಬೇಕಾದಂತ ಈ ಒಂದು ಇಬ್ಬರನ್ನು ಮಾತ್ರ ಹೊಗಳುತ್ತಾ, ಅದು ತನಗೆ ಅವಶ್ಯಕವಾಗಿ ತನಗೆ ಬೇಕಾದುದನ್ನು ಮಾಡುವಾಗ ಮಾತ್ರವೇ ಹೊಗಳುತ್ತಾ, ಉಣ್ಣಬಡಿಸುವವರನ್ನು ಸಹ ನಿಂದಿಸುತ್ತಾ, ತಾಲಿ ಕಟ್ಟಿದ ಗಂಡನನ್ನು ಸಹ ನಿಂದಿಸುತ್ತಾ, ಜೀವನದಲ್ಲಿ ಸಂಗಾತಿಯಾಗಿರುವ ಹೆಂಡತಿಯನ್ನು ನಿಂದಿಸುತ್ತಾ, ತನ್ನ ಗಂಡನನ್ನು ಕೊಟ್ಟ ಅತ್ತೆ ಮಾವನನ್ನು ನಿಂದಿಸುತ್ತಾ, ನಮಗೆ ಸಹಾಯ ಮಾಡಿದವರನ್ನು ನಿಂದಿಸುತ್ತಾ, ಹೀಗೆ ಒಬ್ಬೊಬ್ಬರನ್ನು ಸಹ ನಿಂದಿಸಿ ನಿಂದಿಸಿಯೇ ಜೀವಿಸಿ ಸತ್ತು ಹೋಗುವಂತಹ ಜನರಿದ್ದಾರೆ ಈ ಲೋಕದಲ್ಲಿ, ನನ್ನ ನಿಮ್ಮ ಮಧ್ಯದಲ್ಲಿ. ಇದರಲ್ಲಿ ಅದು ನಾವಾಗಬಾರದು. ಅದರಿಂದ ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ಒಂದು ಪರಿವರ್ತನೆ ಉಂಟಾಗಲಿ. ಇಂದು ತೀರ್ಮಾನ ಮಾಡು, ನಾನು ನಿಂದಿಸುವುದಿಲ್ಲ ಹಾಗೂ ನಿಂದಿಸುವವರನ್ನು ನಾನು ಆಶೀರ್ವದಿಸುತ್ತೇನೆ ಎಂಬುದಾಗಿ. ಖಂಡಿತವಾಗಿಯೂ ದೇವರು ನಿನ್ನನ್ನು ಹೇರಾಳವಾಗಿ ಆಶೀರ್ವದಿಸುವರು. ಎಂದಿಗೂ ನಿನ್ನ ತಪ್ಪುಗಳನ್ನು ಕುರಿತು ನೀ ಚಿಂತಿಸಲು ಪ್ರಾರಂಭಿಸುವೆಯೋ, ನಿನ್ನ ಬಲಹೀನತೆಗಳನ್ನು ಕುರಿತು ನೀನು ಯಾವಾಗ ನೀನು ಚಿಂತಿಸಲು ಪ್ರಾರಂಭಿಸುವೆಯೋ ನನ್ನ ಸಹೋದರ ಸಹೋದರಿ, ನೀನು ಜ್ಞಾನವನ್ನು ಹೆಚ್ಚಾಗಿ ಪಡೆದುಕೊಳ್ಳಲು ಸಾಧ್ಯ. ನಿನ್ನ ತಪ್ಪಿನ ಅರಿವೇ ನಿನಗಿಲ್ಲದೆ ನಾನು ಏನು ಮಾಡಿದ್ರು ಆ ದೇವರಿಗೆ ಗೊತ್ತು, ನಾನು ಯಾರು ಅಂತ ದೇವರಿಗೆ ಗೊತ್ತು ಎಂಬುದಾಗಿ ಸುಳ್ಳಾಡುತ್ತಾ, ದೇವರನ್ನೇ ಸಾಕ್ಷಿಯಾಗಿಟ್ಟುಕೊಳ್ಳುತ್ತಾ, ಮಾಡುವ ಎಲ್ಲ ಅಕ್ರಮಗಳನ್ನು ಮಾಡುತ್ತಾ, ದೇವರನ್ನು ಸಾಕ್ಷಿಯಾಗಿಟ್ಟುಕೊಳ್ಳುತ್ತಾ, ನಾನು ಒಳ್ಳೆಯವಳು, ನಾನು ಒಳ್ಳೆಯವನು ಎಂಬುದಾಗಿ ಹೇಳಿದರೆ ಏನೂ ಪ್ರಯೋಜನವಿಲ್ಲ. ಅದು ಅವನು ಅವನನ್ನೇ ವಂಚಿಸಿಕೊಳ್ಳುತ್ತಾನೆ, ನೀನು ನಿನ್ನನ್ನೇ ವಂಚಿಸಿಕೊಳ್ಳುತ್ತೀಯ.
ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ದೇವರ ಆತ್ಮವನ್ನು ಪಡೆಯದೆ ನೀನು ಪ್ರಾರ್ಥಿಸಲು ಸಾಧ್ಯವಿಲ್ಲ. ಹಾಗೆಯೇ ದೈವ ಜ್ಞಾನವಿಲ್ಲದೆ ನಿನ್ನ ಜೀವಿತದಲ್ಲಿ ನೀನು ಉದ್ಧಾರವಾಗಲು ಸಾಧ್ಯವಿಲ್ಲ. ಚಿಂತಿಸು, ಕ್ಷಣಕಾಲ ಚಿಂತಿಸು, ಚಿಂತಿಸು. ಕೀರ್ತನೆಗಾರ 89ನೇ ಅಧ್ಯಾಯದ 12ನೇ ವಚನದಲ್ಲಿ ಹೇಳ್ತಾ ಇದ್ದಾನೆ, ಏಳ್ಮಡಿ ದಂಡನೆ ಇರಲಿ ಎಂಬುದಾಗಿ, ಅವರ ಎದೆಯ ಮೇಲೆ ಇರಲಿ ಎಂಬುದಾಗಿ, ಅಂದರೆ ಹೃದಯದಲ್ಲಿ ಇರಲಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಲ್ಲಿ ದಂಡನೆಯನ್ನು ಕುರಿತು ಹೇಳುವುದು ನಾಶವಾಗಲಿ ಎಂಬುದಾಗಿ ಅಲ್ಲ. ಏಳ್ಮಡಿ ದಂಡನೆ ಎರಗಲಿ, ಏಳ್ಮಡಿ ದಂಡನೆ ಅವರ ಹೃದಯ ಮೇಲೆ, ಅಂದರೆ ಅವರ ಹೃದಯದಲ್ಲಿ ಅವರಿಗೆ ನೋವು, ಭಾರಗಳು, ವೇದನೆಗಳು ಉಂಟಾಗಲಿ, ಅವರು ಮಾಡುವಂಥ ತಪ್ಪುಗಳ ಅರಿವಾಗಲಿ, ಅಲ್ಲಿ ತನಕ ಅವರ ಹಿಂಸೆಗೆ, ಹೃದಯದಲ್ಲಿ ಹಿಂಸೆ ಬಾಧೆಗೊಳಗಾಗಲಿ ಎಂಬುದಾಗಿ ಹೇಳ್ತಾನೆ ಹೊರತು, ಅವನಿಗೆ ದಂಡನೆ ಅಂದ ತಕ್ಷಣ ಅವನಿಗೆ ಅದು ಅಪಘಾತವಾಗಬೇಕು, ಅವನು ಸಾಯಬೇಕು, ರೋಗಿಯಾಗಬೇಕು, ದರಿದ್ರನಾಗಬೇಕೆಂಬುದಾಗಿ ಅಲ್ಲ. ದೇವರನ್ನು ಇನ್ನೂ ಹೆಚ್ಚೆಚ್ಚಾಗಿ ಕಂಡುಕೊಳ್ಳಲಿ ಎಂಬ ಅಭಿಲಾಷೆಯಲ್ಲಿ ಹೇಳ್ತಾ ಇದ್ದಾನೆ. ದೇವರ ಪ್ರೀತಿಯಲ್ಲಿ ನೆಲೆಯಾಗಲಿ ಎಂಬುದಾಗಿ, ಹೆಚ್ಚೆಚ್ಚಾಗಿ ನೆಲೆಯಾಗಲಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ದೇವರ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ನಾವು ಅನ್ಯ ಜನರಂತೆ ಬಾಳದೆ ನಾವು ದೈವ ಜನತೆಯಾಗಿ ಬಾಳಬೇಕೆಂಬುದಾಗಿ ಹೇಳ್ತಾ ಇದ್ದಾನೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ 79ನೇ ಅಧ್ಯಾಯ 12ನೇ ವಚನ, ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರ ಎದೆಯ ಮೇಲೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 79ನೇ ಅಧ್ಯಾಯ ವಾಕ್ಯ 12. ಪ್ರಭು ನಿನ್ನನ್ನು ನಿಂದಿಸಿ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ ವಾಕ್ಯ 12. ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ 12ನೇ ವಾಕ್ಯ. ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ 12ನೇ ವಾಕ್ಯ.
ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆ ಅವರೆದೆಯ ಮೇಲೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 79ನೇ ಅಧ್ಯಾಯ 12ನೇ ವಾಕ್ಯ. ಪ್ರಭು ನಿನ್ನನ್ನು ನಿಂದಿಸಿದ ಅನ್ಯ ಜನರ ಮೇಲೆ ಎರಗಲಿ ಏಳ್ಮಡಿ ದಂಡನೆಯ ಅವರೆದೆಯ ಮೇಲೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಪುಟ್ಟ ಚಿಂತನೆಯಲ್ಲಿ ಒಂದಾಗಿ ನಿಮ್ಮ ವಾಕ್ಯಗಳನ್ನು ಧ್ಯಾನಿಸುವಂತೆ, ಪರಿವರ್ತನೆಗೆ ನಮ್ಮನ್ನು ಸಜ್ಜುಗೊಳಿಸಿಕೊಳ್ಳುವಂತೆ ಮಾಡಿದ್ದಕ್ಕಾಗಿ ಸ್ತೋತ್ರ ರಾಜ. ಯೇಸುವೆಂದು ವಿಶೇಷವಾಗಿ ವಯಸ್ಸಾದಂತಹ ಎಲ್ಲ ಯಾಜಕರನ್ನ, ಗುರುಗಳನ್ನ ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಅವರು ಸಹ ತಮ್ಮ ಜೀವಿತದಲ್ಲಿ ಎಷ್ಟೋ ನಿಂದನೆಗೆ ಒಳಗಾಗಿದ್ದಾರೆ ಹಾಗೂ ನಿಂದಿಸಿದ್ದಾರೆ. ಅವರ ಮೇಲೆ ಕರುಣೆ ತೋರಿ ಸ್ವಾಮಿ. ಅವರ ಜೀವಿತದಲ್ಲಿ ಅವರು ಅರಿತರಿಯದೆ ಮಾಡಿದಂಥ ಎಲ್ಲ ತಪ್ಪು ಪಾಪಗಳನ್ನು ಕ್ಷಮಿಸಿ ಸ್ವಾಮಿ, ಅವರನ್ನು ಆಶೀರ್ವದಿಸಿರಿ ಸ್ವಾಮಿ. ವಿಚಾರಣೆಗಳಲ್ಲಿರುವಾಗ ಎಷ್ಟೋ ಜನ ಹೇಳಿಕೊಟ್ಟ ಮಾತುಗಳನ್ನು ಕೇಳುತ್ತಾ ಅವರು ಪರನ್ನು ನಿಂದಿಸಿದ್ದಾರೆ ಸ್ವಾಮಿ. ಸತ್ಯಗಳನ್ನು ಅರಿಯದೆ ನಿಂದಿಸಿರಬಹುದು ಸ್ವಾಮಿ. ಆಗ ಅವರನ್ನು ಸಹ ನಿಂದನೆಗೆ ಒಳಪಡಿಸಿರಬಹುದು ಸ್ವಾಮಿ. ಇದರ ನಿಮಿತ್ತವಾಗಿ ಸ್ವಾಮಿ ಅವರ ಮೇಲೆ ಕರುಣೆ ತೋರಿ, ದಯೆ ತೋರಿ. ಈ ದಿನಗಳಲ್ಲಿ ವಯಸ್ಸಾದ ದಿನಗಳಲ್ಲಿ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸಿ ನಿಮ್ಮ ಸಾನ್ನಿಧ್ಯ ಸೇರುವಂತಹ ಕೃಪೆಯನ್ನು ಕರುಣಿಸಿರಿ ರಾಜ. ಯೇಸುವೇ, ಈ ಮಕ್ಕಳನ್ನು ಆಶೀರ್ವದಿಸಿರಿ. ಚಿಂತನೆಯಲ್ಲೊಂದಾಗಿರುವಂತಹ ಎಲ್ಲ ಮಕ್ಕಳ ಮೇಲೆ, ಕುಟುಂಬಗಳ ಮೇಲೆ ಕರುಣೆ ತೋರಿರಿ. ಇವರು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ. ಇವರ ಮಕ್ಕಳು, ಹೆತ್ತವರು, ಪತಿ ಪತ್ನಿ, ಕುಟುಂಬದಲ್ಲಿರುವವರು, ಒಡಹುಟ್ಟಿದವರು ಎಲ್ಲರನ್ನು ಆಶೀರ್ವದಿಸಿರಿ. ಇವರಿಗೆ ಕೇಡು ಬಗೆಯವರನ್ನು ಆಶೀರ್ವದಿಸಿರಿ, ಇವರನ್ನು ನಿಂದಿಸುವವರನ್ನು ಆಶೀರ್ವದಿಸಿರಿ. ನಿಮ್ಮ ಪರಿಶುದ್ಧಾತ್ಮರಿಂದ ಇವರನ್ನು ತುಂಬಿರಿ ಸ್ವಾಮಿ. ಇವರ ಮೇಲೆ ನಿಮ್ಮ ಅನಂತ ಕರುಣೆಯನ್ನು ಸುರಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್. ಆಮೇನ್.